ಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿರುವ ಶ್ರೀ ಚೌಡೇಶ್ವರಿ ದೇವಶಾಲ ದೇವಾಲಯದಲ್ಲಿ ವಿಶೇಷವಾದ ಪೂಜ್ಯ ಕೈಂಕರ್ಯಗಳು ನೆರವೇರಿಸಲಾಯಿತು ಭಕ್ತಾದಿಗಳು ಪ್ರತಿ ವರ್ಷದಂತೆ ಸಾಂಪ್ರದಾಯಿಕವಾಗಿ ತಾಯಿಗೆ ವಿಶೇಷವಾದ ಹಲವು ಸೇವೆ ಸಲ್ಲಿಸಿದರು ಯಾವುದೇ ರೋಗ ರುಚಿನಗಳು ಸಮಾಜಕ್ಕೆ ಬಾರದಂತೆ ಹರಿಕೆ ಹೊತ್ತ ಭಕ್ತಾದಿಗಳು ಖಡ್ಗದಿಂದ ತಮ್ಮ ಎದೆಗೆ ಬರೆದುಕೊಳ್ಳುವ ತಮ್ಮ ಎದೆಗೆ ಬರೆದುಕೊಳ್ಳುವ ಮೂಲಕ ಹಲಗು ಸೇವೆ ಪೂರೈಸಿದರು ತಾಯಿ ದರ್ಶನ ಪಡೆಯಲು ಬಂದ ಸಾರ್ವಜನಿಕರಿಗೆ ಪ್ರಸಾದ ವಿತರಿಸಲಾಯಿತು జగదంబే సంస్ అందే శ్రీ రామచంద్ర ఇంజెక్షన్ నిరంతర సహక